ನಮಸ್ಕಾರ ಸ್ನೇಹಿತರೆ, ನಮ್ಮ DIGITAL WAVES ಚಾನೆಲ್ಗೆ ಸ್ವಾಗತ. ಇಂದು ಅಮೆರಿಕಾದಿಂದ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕಾದ ಭದ್ರತೆಯ ದೃಷ್ಟಿಯಿಂದ ಒಂದು ಮಹತ್ವದ ಮತ್ತು ವಿವಾದಾತ್ಮಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಹನ್ನೆರಡು ದೇಶಗಳ ನಾಗರಿಕರಿಗೆ ಅಮೆರಿಕಾ ಪ್ರವೇಶವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈ ವಿಡಿಯೋದಲ್ಲಿ ಈ ನಿಷೇಧ ಯಾಕೆ, ಯಾವೆಲ್ಲ ದೇಶಗಳು ಈ ಲಿಸ್ಟ್ನಲ್ಲಿವೆ ಮತ್ತು ಇದರ ಪರಿಣಾಮಗಳೇನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮೊದಲಿಗೆ ಸುದ್ದಿ ಏನು ಅಂತ ನೋಡೋಣ. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸಹಿ ಹಾಕಿರುವ ಈ ಹೊಸ ಆದೇಶ ಸೋಮವಾರದಿಂದಲೇ ಜಾರಿಗೆ ಬಂದಿದೆ. ಈ ಆದೇಶದ ಪ್ರಕಾರ ಹನ್ನೆರಡು ದೇಶಗಳ ಪ್ರಜೆಗಳು ಅಮೆರಿಕಕ್ಕೆ ಪ್ರಯಾಣಿಸುವಂತಿಲ್ಲ. ಇದಲ್ಲದೆ ಇನ್ನೂ ಏಳು ದೇಶಗಳ ಮೇಲೆ ಭಾಗಶಃ ನಿರ್ಬಂಧಗಳನ್ನು ಹೇರಲಾಗಿದೆ. ಇದು ಟ್ರಂಪ್ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಜಾರಿಗೊಳಿಸುತ್ತಿರುವ ಎರಡನೇ ಪ್ರಯಾಣ ನಿಷೇಧವಾಗಿದೆ. ಎರಡು ಸಾವಿರ ಹದಿನೇಳರಲ್ಲಿ ತಮ್ಮ ಮೊದಲ ಅವಧಿಯಲ್ಲಿ ಇದೇ ರೀತಿಯ ಆದೇಶವನ್ನು ಹೊರಡಿಸಿದ್ದರು. ಈಗ ಎಲ್ಲರ ಮನಸ್ಸಲ್ಲಿರೋ ಪ್ರಶ್ನೆ, ಯಾವ ದೇಶಗಳಿಗೆ ಈ ನಿಷೇಧ ಅನ್ವಯಿಸುತ್ತೆ ಅಂತ. ನಾವು ಪಟ್ಟಿ ಹೇಳ್ತೀವಿ, ಗಮನವಿಟ್ಟು ಕೇಳಿ. ಸಂಪೂರ್ಣ ನಿಷೇಧಕ್ಕೊಳಗಾದ ಹನ್ನೆರಡು ದೇಶಗಳು ಹೀಗಿವೆ. ಒಂದು ಅಫ್ಘಾನಿಸ್ತಾನ, ಎರಡು ಮ್ಯಾನ್ಮಾರ್, ಮೂರು ಚಾಡ್, ನಾಲ್ಕು ಕಾಂಗೋ, ಐದು ಇಕ್ವಟೋರಿಯಲ್, ಆರು ಎರಿಟ್ರಿಯಾ, ಏಳು ಹೈಟಿ, ಎಂಟು ಇರಾನ್, ಒಂಬತ್ತು ಲಿಬಿಯಾ, ಹತ್ತು ಸೋಮಾಲಿಯಾ, ಹನ್ನೊಂದು ಸುಡಾನ್, ಹನ್ನೆರಡು ಯೆಮೆನ್. ಇವುಗಳ ಜೊತೆಗೆ ಇನ್ನೂ ಏಳು ದೇಶಗಳ ಮೇಲೆ ಭಾಗಶಃ ಪ್ರಯಾಣ ನಿರ್ಬಂಧಗಳನ್ನು ವಿಧಿಸಲಾಗಿದೆ. ಆ ದೇಶಗಳೆಂದರೆ Burundi, Cuba, Laos, Sierra Leone, Togo, Turkmenistan ಮತ್ತು ವೆನೆಜುವೆಲಾ. ಹಾಗಾದರೆ ಈ ಕಠಿಣ ನಿರ್ಧಾರಕ್ಕೆ ಕಾರಣವೇನು? ವೈಟ್ ಹೌಸ್ ಹೇಳುವ ಪ್ರಕಾರ ಅಮೆರಿಕನ್ನರನ್ನು ಅಪಾಯಕಾರಿ ವಿದೇಶಿ ವ್ಯಕ್ತಿಗಳಿಂದ ರಕ್ಷಿಸಲು ಈ ನಿರ್ಬಂಧಗಳನ್ನು ಜಾರಿಗೆ ತರಲಾಗಿದೆ. ಟ್ರಂಪ್ ಅವರು ಇತ್ತೀಚೆಗೆ ಕೊಲೊರಾಡೋದ ಬೌಲ್ಡರ್ನಲ್ಲಿ ನಡೆದ ದಾಳಿಯನ್ನು ಉಲ್ಲೇಖಿಸಿದ್ದಾರೆ. ಸರಿಯಾಗಿ ಪರಿಶೀಲನೆಗೆ ಒಳಪಡದ ವಿದೇಶಿ ಪ್ರಜೆಗಳಿಂದ ಎದುರಾಗುವ ಅಪಾಯಕ್ಕೆ ಈ ಘಟನೆ ಸಾಕ್ಷಿ ಎಂದು ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಇಂಟರೆಸ್ಟಿಂಗ್ ವಿಷಯವಿದೆ. ಬೌಲ್ಡರ್ನಲ್ಲಿ ದಾಳಿ ನಡೆಸಿದ ವ್ಯಕ್ತಿ ಈಜಿಪ್ಟ್ ದೇಶದವನು. ಆಶ್ಚರ್ಯ ಅಂದ್ರೆ ಈಜಿಪ್ಟ್ ದೇಶ ಈ ನಿಷೇಧದ ಪಟ್ಟಿಯಲ್ಲಿಲ್ಲ. ಆದರೆ ಈ ನಿಷೇಧ ಎಲ್ಲರಿಗೂ ಅನ್ವಯಿಸುವುದಿಲ್ಲ, ಕೆಲವು ವಿನಾಯಿತಿಗಳನ್ನು ನೀಡಲಾಗಿದೆ. ಅಮೆರಿಕಾದಲ್ಲಿ ಕಾನೂನುಬದ್ಧವಾಗಿ ವಾಸಿಸುತ್ತಿರುವವರು, ಗ್ರೀನ್ ಕಾರ್ಡ್ ಹೋಲ್ಡರ್ಸ್, ವಿಶೇಷ ವಲಸೆ ವೀಸಾ ಹೊಂದಿರುವ ಅಮೆರಿಕಾ ಸರ್ಕಾರದ ನೌಕರರು, ಅಫ್ಘಾನ್ ವಿಶೇಷ ವಲಸೆ ವೀಸಾ ಹೊಂದಿರುವವರು, ನಿಷೇಧಿತ ದೇಶದ ಪಾಸ್ಪೋರ್ಟ್ ಬಳಸದೆ ಪ್ರಯಾಣಿಸುವ ದ್ವಿಪೌರತ್ವ ಹೊಂದಿದವರು, ವಿಶ್ವಕಪ್ ಮತ್ತು ಒಲಿಂಪಿಕ್ಸ್ನಂತಹ ಪ್ರಮುಖ ಕ್ರೀಡಾಕೂಟಗಳಿಗೆ ಬರುವ ಕ್ರೀಡಾಪಟುಗಳು ಮತ್ತು ಅವರ ತಂಡಗಳು. ಹಾಗೆ ಅಮೆರಿಕಾದ ರಾಷ್ಟ್ರೀಯ ಹಿತಾಸಕ್ತಿಗೆ ಪೂರಕವಾದರೆ ವಿದೇಶಾಂಗ ಕಾರ್ಯದರ್ಶಿಗಳು ಪ್ರಕರಣದಿಂದ ಪ್ರಕರಣಕ್ಕೆ ವಿನಾಯಿತಿ ನೀಡಬಹುದು.
ಟ್ರಂಪ್ ಅವರ ಈ ಆದೇಶಕ್ಕೆ ಜಗತ್ತಿನಾದ್ಯಂತ ತೀವ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಚಾಡ್ ದೇಶ ತಕ್ಷಣವೇ ಪ್ರತೀಕಾರ ತೀರಿಸಿಕೊಂಡಿದೆ. ಅಮೆರಿಕಾದ ಪ್ರಜೆಗಳಿಗೆ ವೀಸಾ ನೀಡುವುದನ್ನೇ ನಿಲ್ಲಿಸಿದೆ. ಸೋಮಾಲಿಯಾ ದೇಶವು ಭದ್ರತಾ ಸಮಸ್ಯೆಗಳನ್ನು ಬಗೆಹರಿಸಲು ಅಮೆರಿಕಾದೊಂದಿಗೆ ಕೆಲಸ ಮಾಡುವುದಾಗಿ ಹೇಳಿದೆ. ಆಫ್ರಿಕನ್ ಯೂನಿಯನ್ ಸಂಬಂಧಪಟ್ಟ ದೇಶಗಳೊಂದಿಗೆ ಮಾತುಕತೆ ನಡೆಸುವಂತೆ ಅಮೆರಿಕಾಕ್ಕೆ ಕರೆ ನೀಡಿದೆ. ಅಮೆರಿಕಾದಲ್ಲಿಯೂ ಸಹ ಪರವಿರೋಧ ಚರ್ಚೆಗಳು ಆರಂಭವಾಗಿವೆ. ಡೆಮೊಕ್ರಾಟ್ ಪಕ್ಷದ ಕಾಂಗ್ರೆಸ್ ಸದಸ್ಯೆ ಪ್ರಮೀಳಾ ಜಯಪಾಲ್, ಟ್ರಂಪ್ ಅವರ ಮೊದಲ ಅವಧಿಯ ಮುಸ್ಲಿಂ ಬ್ಯಾನ್ನ ವಿಸ್ತರಣೆಯಾದ ಈ ನಿಷೇಧ ನಮ್ಮನ್ನು ವಿಶ್ವಮಟ್ಟದಲ್ಲಿ ಮತ್ತಷ್ಟು ಏಕಾಂಗಿಯಾಗಿಸುತ್ತದೆ ಎಂದು ಟೀಕಿಸಿದ್ದಾರೆ. ಆದರೆ ರಿಪಬ್ಲಿಕನ್ ಪಕ್ಷದ ಕ್ಲೇ ಹಿಗ್ಗಿನ್ಸ್ ಇದನ್ನು ಸಮರ್ಥಿಸಿಕೊಂಡಿದ್ದು, ಅಮೆರಿಕಾಕ್ಕೆ ಪ್ರಯಾಣಿಸುವುದು ಒಂದು ಸೌಲಭ್ಯವೇ ಹೊರತು ಹಕ್ಕಲ್ಲ ಎಂದಿದ್ದಾರೆ. ಒಟ್ಟಿನಲ್ಲಿ ಟ್ರಂಪ್ ಅವರ ಈ ನಿರ್ಧಾರ ಜಗತ್ತಿನಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಗಿದೆ ಮತ್ತು ಕಾನೂನು ಸವಾಲುಗಳು ಎದುರಾಗುವ ಸಾಧ್ಯತೆಯೂ ಇದೆ. ಈ ಪ್ರಯಾಣ ನಿಷೇಧದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಅಮೆರಿಕಾದ ಭದ್ರತೆಗೆ ಅವಶ್ಯಕವೇ ಅಥವಾ ಇದು ತಾರತಮ್ಯವೇ? ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.